ಈಕೆ ರಾಯಚೂರಿನ ಎಸ್ಎಲ್ಎನ್ ಕಾಲೇಜಿನ ಸಿವಿಲ್ ಇಂಜಿನಿಯರ್ ಪದವೀಧರೆ ಹೆಸರು ಬುಶಾಮದೀನ್ ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯ ಪದವಿ ಪರೀಕ್ಷೆಯಲ್ಲಿ ಏಕೆ ಗಳಿಸಿದ್ದು ಬರೋಬ್ಬರಿ ಹದಿನಾರು ಚಿನ್ನದ ಪದಕಗಳು ಇಲ್ಲಿಯವರೆಗೂ ಹದಿಮೂರು ಚಿನ್ನದ ಪದಕಗಳನ್ನು ಗಳಿಸಿದ್ದ ದಾಖಲೆಯನ್ನ ಏಕೆ ಮುರಿದು ಹೊಸ ದಾಖಲೆಯನ್ನ ಬರೆದಿರುವ ಬುಷ್ರಾ ತನ್ನ ಹಿಜಾಬು ಜೊತೆಗಿನ ನಂಚನ್ನ ಬಿಟ್ಟಿಲ್ಲ ವಿದ್ಯಾದಾಹಿಗಳಿಗೆ ಯಾವುದೇ ಕಷ್ಟವೂ ಅಡ್ಡಿಪಡಿಸಲಾರದು ಎನ್ನುವುದಕ್ಕೆ ಏಕೆ ಸ್ಪಷ್ಟ ಉದಾಹರಣೆ ತಮ್ಮ ವಿದ್ಯಾರ್ಥಿನಿಯ ಸಾಧನೆಯ ಬಗ್ಗೆ ಈಕೆಯ ವಿದ್ಯಾಸಂಸ್ಥೆಯ ಪ್ರತಿಯೊಬ್ಬ ಉಪನ್ಯಾಸಕರು ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹೆಮ್ಮೆ ಪಡ್ತಾರೆ ಕಲ್ಯಾಣ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂತಹ ಸಾಧನೆ ಮಾಡಿದವರು ಬುಷಾ ಮತೀನ್ ಏಕೆ ಪಡೆದ ಪದಕಗಳು ಹಾಗೂ ಬಹುಮಾನಗಳು ಹೀಗಿವೆ ಎಸ್ ಜಿ ಬಾಳಕುಂದ್ರಿ ಗೋಲ್ಡ್ ಮೆಡಲ್ ಮೂರ್ತಿಸ್ ಮೆಡಲ್ ಆಫ್ ಎಕ್ಸಲೆನ್ಸ್ ಜ್ಯೋತಿ ಗೋಲ್ಡ್ ಮೆಡಲ್ ಎನ್ ಕೃಷ್ಣಮೂರ್ತಿ ಮೆಮೋರಿಯಲ್ ಗೋಲ್ಡ್ ಮೆಡಲ್ ಯು ಯೂನಿವರ್ಸಿಟಿ ಗೋಲ್ಡ್ ಮೆಡಲ್ ವಿಟಿಯು ಗೋಲ್ಡ್ ಮೆಡಲ್ ಮತ್ತು ಆರ್ ಎನ್ ಶೆಟ್ಟಿ ಗೋಲ್ಡ್ ಮೆಡಲ್ ಇವಿಷ್ಟೇ ಅಲ್ಲದೆ ಎರಡು ನಗದು ಬಹುಮಾನಗಳು ಈಕೆಯನ್ನ ಅರಸಿ ಬಂದಿವೆ ತನ್ನ ಸಂಸ್ಕೃತಿಯನ್ನ ಪಾಲಿಸಿಕೊಂಡು ಏಕೆ ಮಾಡಿರುವ ಸಾಧನೆ ನಿಜಕ್ಕೂ ನಾವೆಲ್ಲರೂ ಹೆಮ್ಮೆ ಪಡುವಂತಿದೆ ಕನ್ನಡ ಮುಸ್ಲಿಂ ಒಕ್ಕೂಟವು ಏಕೆಯನ್ನ ಅಭಿನಂದಿಸಿ ಉತ್ತಮ ಭವಿಷ್ಯಕ್ಕೆ ಹಾರೈಸುತ್ತಿದೆ ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ ಕನ್ನಡ ಮುಸ್ಲಿಂ ಒಕ್ಕೂಟ ಫೇಸ್ಬುಕ್ ಪೇಜ್ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ